ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವ ಪಾಲಿಬೆಟ್ಟ ವರ್ತಕರ ಸಂಘದ ಪದಗ್ರಹಣ ಸಮಾರಂಭವು ಸ್ಥಳೀಯ ಮಹಿಳಾ ಸಮಾಜ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕಾಲೇಜು ಶಿಕ್ಷಣ ಇಲಾಖೆಯ ನಿವೃತ್ತ ಪ್ರಾಂಶುಪಾಲರಾದ ಪ್ರೊಫೆಸರ್ ಟಿಕೆ ಬೋಪಯ್ಯ, ವರ್ತಕರು ಮತ್ತು ಗ್ರಾಹಕರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಎರಡೂ ವರ್ಗದವರು ಇದ್ದಾಗ ಮಾತ್ರ ಆರ್ಥಿಕತೆ ಕಾರ್ಯಾಚರಿಸಲು ಹಾಗೂ ಸದೃಢವಾಗಿರಲು ಸಾಧ್ಯ ಎಂದರು.
ವರ್ತಕರು ತಮ್ಮ ತಮ್ಮ ಬಯಕೆಗಳನ್ನು ಈಡೇರಿಸಲಿಕ್ಕೆ ಬೇಕಾದಂಥ ವಸ್ತುಗಳನ್ನು ಉತ್ಪಾದನೆ ಮಾಡಿ ಮಾರುಕಟ್ಟೆಗೆ ತಂದು ಮಾರಾಟ ಮಾಡ್ತಕ್ಕಂಥದ್ದು ವರ್ತಕರು. ಹಾಗಾದರೆ ಇಲ್ಲಿ ಗ್ರಾಹಕರು ಇರ್ತಾರೆ, ವರ್ತಕರು ಇರ್ತಾರೆ. ಹಾಗಾದರೆ ಯಾರು ಪ್ರಮುಖರು ಎಂಬ ಸರಳ ಪ್ರಶ್ನೆ ನಮ್ಮ ಮನಸ್ಸಿಗೆ ಬರ್ಬೋದು. ಇಲ್ಲಿ ಇದು ಒಂದು ನಾಣ್ಯದ ಎರಡು ಮುಖಗಳಿದ್ದಾಗೆ, two faces of the same coin. ಇಲ್ಲಿ ವರ್ತಕರಿದ್ದರೆ ಗ್ರಾಹಕರಿರ್ತಾರೆ, ಗ್ರಾಹಕರಿದ್ದರೆ ವರ್ತಕರಿರ್ತಾರೆ. So these are two wheels on which economy can move. ಒಂದು ಆರ್ಥಿಕತೆ ಕಾರ್ಯಾರಂಭ ಮಾಡೋದು, ಕಾರ್ಯಾಚರಣೆ ಮಾಡ್ತಕ್ಕಂಥದ್ದು ವರ್ತಕರು ಮತ್ತು ಗ್ರಾಹಕರಿದ್ದಾಗ ಮಾತ್ರ. ಗ್ರಾಹಕರಂದ್ರೆ ಯಾರು ವಸ್ತುಗಳನ್ನು ಕೊಂಡುಕೊಂಡು ತಿಂದು ಉಪಯೋಗಿಸಿ ಬಯಕೆ ಅಥವಾ ತೃಪ್ತಿಯನ್ನು ಪಡೀತಾರೋ ಅವರು ಗ್ರಾಹಕರು. ಅಂಥ ಗ್ರಾಹಕರಿಗೆ ಯಾರು ವಸ್ತುಗಳನ್ನು ಉತ್ಪಾದನೆ ಮಾಡಿ ಮಾರುಕಟ್ಟೆಗೆ ತಂದು ಅದನ್ನು ಮಾರಾಟ ಮಾಡ್ತಕ್ಕಂಥವರು ಮಾರಾಟಗಾರರು. ಆಯ್ತು, ಈಗ ಇಂಥ ಒಂದು ಮಾರಾಟಗಾರರು ಒಂದು ಸ್ಥಳದಲ್ಲಿ ಬರುವಾಗ ಅಥವಾ ಒಂದು ಸ್ಥಳದಲ್ಲಿ ಅವರು ಬಂದು ವಸ್ತುಗಳನ್ನು ಉತ್ಪಾದನೆ ಮಾಡಿ ಮಾರಾಟ ಮಾಡಿದಾಗ ಯಾವ ಯಾವ ಉದ್ದೇಶಗಳನ್ನು ಇಟ್ಕೊಂಡಿರ್ಬೇಕು, ಇದು ಏನಕ್ಕೆ ಇರಬೇಕು ಹೇಳುವ ಪ್ರಶ್ನೆ ಬಂದಾಗ, ಒಂದು ಕಾಲಘಟ್ಟದಲ್ಲಿ ನಾವು ಯೋಚನೆ ಮಾಡಿದಾಗ ಒಂದು ಪರಿಸ್ಥಿತಿ ಹಂಗಿತ್ತು. ಉತ್ಪಾದಕ ಅಥವಾ ವರ್ತಕ, ಸಪ್ಲೈಯರ್ ಅಂತ ಹೇಳ್ತೀವಿ, ಅವನು is like A king ಅಂತ ಹೇಳ್ತೀವಿ, ಅವನು ರಾಜ, is dictator, is sovereign ಹೇಳಿ ನಾವು ತಿಳ್ಕೊಂಡಿದ್ವಿ. ಪರಿಸ್ಥಿತಿಯು ಹಂಗಿತ್ತು. ಏಕೆಂತ ಹೇಳಿದ್ರೆ ಮನುಷ್ಯನ ಬಯಕೆಗಳು ಮಿತವಾಗಿತ್ತು, ಒಂದು ಎರಡು ಬೆರಳೆಣಿಕೆಯಷ್ಟು ಮಾತ್ರ ಇತ್ತು. ಕಾಲಕ್ರಮೇಣ ಗ್ರಾಜುವಲ್ ಆಗಿ ಅದು ಮಲ್ಟಿಪ್ಲೈ ಆಗ್ಲಿಕ್ಕೆ ಶುರುವಾಯಿತು. ಆವಾಗ ಉತ್ಪಾದನೆ ಮಾಡಿದವನು ಬೇಕಾದ್ರೆ ತಗೋ, ಇಲ್ಲಾಂದ್ರೆ ಹೋಗು ಅನ್ನತಕ್ಕಂಥ ಒಂದು ಧೈರ್ಯ ಅವನಿಗಿತ್ತು. ಗ್ರಾಹಕ ಬಂದು ಬರಬೇಕಿತ್ತು, ಅವನಿಗೆ ಆಯ್ಕೆ ಇರಲಿಲ್ಲ. ಯಾವ ವಸ್ತು ಮಾರುಕಟ್ಟೆಯಲ್ಲಿತ್ತು ಆ ವಸ್ತುವನ್ನು ಕೊಂಡ್ಕೊಳ್ಳು ಹೋಗಬೇಕಾದಂಥ ಪರಿಸ್ಥಿತಿ ಆ ಕಾಲಘಟ್ಟದಲ್ಲಿ ಇತ್ತು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನಿರ್ದೇಶಕಿ ಬಿಆರ್ ಸವಿತಾ ರೈ ಮಾತನಾಡಿ, ಸಂಘವು ತನಗೇನು ನೀಡಿದೆ ಎನ್ನುವುದಕ್ಕಿಂತ ನಾನು ಸಂಘಕ್ಕೇನು ಕೊಡುಗೆ ನೀಡಿದ್ದೇನೆ ಎಂಬುದನ್ನು ಪ್ರತಿಯೊಬ್ಬರೂ ಪ್ರಶ್ನಿಸಿಕೊಳ್ಳಬೇಕು. ಸಂಘವು ತನ್ನ ಚೌಕಟ್ಟಿನಲ್ಲಿ ಕಾರ್ಯಾಚರಿಸಬೇಕು. ಹಣಕಾಸಿನ ವಿಚಾರದಲ್ಲಿ ಪಾರದರ್ಶಕವಾಗಿರಬೇಕು. ಯಾವುದೇ ಗೊಂದಲ, ಅಸಮಾಧಾನಕ್ಕೆ ಅವಕಾಶ ಮಾಡಿಕೊಡದೆ ಒಗ್ಗಟ್ಟಾಗಿ ಮುನ್ನಡೆಯಬೇಕು ಎಂದರು. ವರ್ತಕರು ಸಂಘದ ಕ್ಷೇಮಾಭಿವೃದ್ಧಿ ನಿಧಿ ಸ್ಥಾಪಿಸಿಕೊಳ್ಳುವಂತೆ ಸಲಹೆ ನೀಡಿದರು.
ಗಂಟೆಯಿಂದ ಇಷ್ಟು ಗಂಟೆ ಅಂತೇಳಿ ನೀವೇ ವರ್ತಕರು, ಸುಮಾರು 100ಕ್ಕೂ ಅಧಿಕ ವರ್ತಕರಿರುವ ಪಾಲಿಬೆಟ್ಟದಲ್ಲಿ ಅದರ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವವರು ಯಾರು? ಒಬ್ಬೊಬ್ಬರು ಒಂದೊಂದು ರೀತಿ ಹೇಳುವಾಗ ಸಂಘ ಮುಂಚೂಣಿಗೆ ಬರುತ್ತೆ. ಸಂಘದ ಜವಾಬ್ದಾರಿಯ ಮುಂದೆ ನೀವೆಲ್ಲರೂ ತಲೆ ಬಾಗಲೇಬೇಕಾಗುತ್ತೆ. ಸಂಘ ಒಂದು ಚೌಕಟ್ಟನ್ನು ಹಾಕಿದಾಗ ಸಂಘದ ಅಡಿಯಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸಿಕೊಂಡು ಹೋಗುತ್ತೆ. ಸಂಘ ಏನು ಕೊಡ್ತು ಅಂತ ಹೇಳೋದಕ್ಕಿಂತ ಮುಂಚೆ ನಾವು ಸಂಘಕ್ಕೆ ಏನು ಕೊಟ್ಟಿದ್ದೇವೆ ಅಂತ ಹೇಳೋದಂತ ತಾವು ಮನವರಿಕೆಯನ್ನು ಮಾಡ್ಕೊಳ್ಬೇಕು. ಸಂಘಕ್ಕೆ ಬೊಟ್ಟು ಮಾಡುವಾಗ ವರ್ತಕರ ಸಂಘ ನನಗೇನು ಮಾಡಿದೆ ಹೇಳುವಾಗ ನಾನು ಸಂಘಕ್ಕೆ ಏನು ಕೊಡುಗೆ ಕೊಟ್ಟಿದ್ದೇನೆ ಅಂತ ಹೇಳುವುದನ್ನ ನಾವು ಮೊದಲು ನಮ್ಮೊಳಗೆ ಪ್ರಶ್ನೆಯನ್ನು ಹಾಕೊಳ್ಬೇಕು. ವರ್ತಕರ ಸಂಘ ಅನಿವಾರ್ಯ, ಬೇಕೇ ಬೇಕು ಕೂಡ. ಎಲ್ಲಿ ಕೂಡ ವರ್ತಕರಿಗೆ ಅನ್ಯಾಯವಾದಾಗ ಪುಟಿದೇಳುವಂತ ಧ್ವನಿಯನ್ನು ಮೂಡಿಸುವಂಥದ್ದು ಬೇರೆ ಯಾರೂ ಇರಲ್ಲ. ನಿಮ್ಮ ಧ್ವನಿಗೆ ಸಂಘಟನೆಗಳು ಬಂದಾಗ ಮಾತ್ರ ಬಲವನ್ನು ಕೊಡುವಂಥದ್ದು. ಯಾರಾದ್ರೂ ಅಧಿಕಾರಿ ನಿಮಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಂಘಟನೆಗೆ ಬಂದು ತಿಳಿಸಿ, ಸಂಘಟನೆ ಅಧಿಕಾರಿಗಳು, ಸಂಘಟನೆ ಅಧ್ಯಕ್ಷರ ಹಾದಿಗೆ ಎಲ್ಲ ಪದಾಧಿಕಾರಿಗಳು ನಿಮ್ಮ ಬೆನ್ನ ಹಿಂದೆ ಇರ್ತಾರೆ. ಆ ಇರುವಂಥದ್ದನ್ನ ಮುನೀರವರು ಇವತ್ತಿಂದಲೇ ಆರಂಭ ಮಾಡಬೇಕು. ಸಂಘದ ಪ್ರತಿಯೊಬ್ಬ ಸದಸ್ಯನಿಗೆ ನೋವಾದಾಗ, ಸಂಕಷ್ಟದಲ್ಲಿ ಇದ್ದಾಗ ಮಿಡಿಯುವಂಥದ್ದು ನಮ್ಮ ಸಂಘದ ಅನಿವಾರ್ಯತೆ ಆಗುತ್ತೆ. ಹಾಗಿದ್ರೆ ಸಂಘದಲ್ಲಿ ಕೇವಲ ನೋವಿಗೆ ಮಾತ್ರ ಸ್ಪಂದನೆ ನೀಡುವುದಿಲ್ಲ. ಸಂಘ ಎಲ್ಲ ಸಂದರ್ಭದಲ್ಲೂ ಕಾಯ ವಾಚ ಮನಸ ಕೆಲಸವನ್ನ ಮಾಡಬೇಕಾಗುತ್ತೆ. ಹಾಗಿದ್ದಾಗ ಮಾತ್ರ ಸಂಘದಲ್ಲಿ ವಿಭಿನ್ನತೆ ಬರಲ್ಲ, ಸಂಘದಲ್ಲಿ ಏನ್ ಹೇಳೋದು, ಒಂದು ರೀತಿ ಪ್ರತಿರೋಧಗಳು ಬರಲ್ಲ. ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಹಣಕಾಸು ವಿಚಾರ ಕಲೆಕ್ಷನ್ ಮಾಡ್ಕೊಳ್ತೀರಾ. ವಾರ್ಷಿಕವಾದ 500 ರೂಪಾಯಿ ಜೊತೆಗೆ ತಾವು ತಿಂಗಳಿಗೆ 100 ರೂಪಾಯಿ ಅಂತ ತಾವು ಈಗ ಪ್ರಾಸ್ತಾವಿಕ ಭಾಷಣದಲ್ಲಿ ಅಧ್ಯಕ್ಷರು ಹೇಳಿದ್ದನ್ನು ಮಾತ್ರ ನಾನು ಕೇಳಿಸ್ಕೊಂಡಿದ್ದು. 100 ರೂಪಾಯಿ ಅಂತ ಹೇಳಿದರು. ಆ ವಾರ್ಷಿಕ ಹಣ ಮತ್ತು ತಾವು ಕೊಟ್ಟಂತ, ತಾವು ಸಂಗ್ರಹ ಮಾಡಿದಂಥ ಹಣದ ಲೆಕ್ಕಾಚಾರ ಅದು ಎಲ್ಲವೂ ಸಮರ್ಪಕವಾಗಿ ಮಹಾಸಭೆಯ ಮುಂದೆ ಇಡಬೇಕಾಗುತ್ತೆ. ಯಾವಾಗ ಮಹಾಸಭೆ ಮುಂದೆ ತಾವು ಪಾರದರ್ಶಕವಾಗಿ ಇಟ್ಟು ಬಿಡ್ತೀರಾ, ಯಾವುದೇ ಅಪಸ್ವರಗಳು ಬರಲ್ಲ. ಇಲ್ಲದಿದ್ದರೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯ ಕರೆಗಂಟೆ ಇರಬೇಕು. ಯಾರು ಕೂಡ ಪುನಃ ತಮ್ಮ ಹತ್ರ ಹೇಳ್ತೇನೆ, ಹಣದಕ್ಕೆ ಮಾಡ್ಲಿಕ್ಕೆ ಸಂಘಟನೆ ಕಟ್ಟೋದಿಲ್ಲ. ಯಾಕೆಂದ್ರೆ ನಾನು ಇದರಲ್ಲಿ ಅನುಭವಿ. ಸಂಘವನ್ನ ಮುನ್ನಡೆಸಿ ಸಂಘದ ಜವಾಬ್ದಾರಿಯನ್ನ ಹೊತ್ತು ಆ ಸಂಘದ ಕೆಲಸಗಳು ಏನೇನು ಅಂತ ಹೇಳೋದನ್ನ ಬಹಳಷ್ಟು ಅರಗಿಸಿಕೊಂಡವಳು. ಸತತವಾಗಿ 4 ಬಾರಿ ಸುಮಾರು 20 ವರ್ಷಗಳಿಂದ ಕೊಡಗು ಜಿಲ್ಲಾ ವಾಣಿಜ್ಯೋದ್ಯಮಿಗಳ ವಿವಿಧೋದ್ದೇಶ ಸಹಕಾರ ಸಂಘದ ನಿರ್ದೇಶಕಿಯಾಗಿ ಕೆಲಸವನ್ನ ಮಾಡಿ ಸಹಕಾರ ಕ್ಷೇತ್ರದಲ್ಲಿ ಕೂಡ ಅನುಭವನ ಗಿಟ್ಟಿಸಿಕೊಂಡ ಹೆಣ್ಣು ಮಗಳು ನಾನು. ಹಾಗಾಗಿ ಸಂಘ ಅಂತ ಹೇಳುವಾಗ ಎಲ್ಲೋ ಒಂದು ರೀತಿ ಕೆಲವೊಮ್ಮೆ ಭಯ ಕೂಡ ಆವರಿಸುತ್ತೆ, ಕೆಲವೊಂದು ಅಪಸ್ವರಗಳು ಬರದಾಗೆ, ಕೆಲವೊಂದು ವಿಭಿನ್ನ ಧ್ವನಿಗಳು ಬರದಾಗೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ಎಂಯು ಮುನೀರ್, ಸಂಘದ ಕಾರ್ಯಚಟುವಟಿಕೆಗಳಿಗಾಗಿ ವರ್ತಕರ ಭವನ ನಿರ್ಮಾಣ ಮಾಡಲು ಉದ್ದೇಶಿಸಿದ್ದು, ಜಾಗವನ್ನು ಗುರುತು ಮಾಡಲಾಗಿದೆ. ಶಾಸಕರೊಂದಿಗೆ ಈ ಸಂಬಂಧ ಚರ್ಚಿಸಲಾಗುವುದು ಎಂದರು. ಸಂಘದಿಂದ ಆಂಬ್ಯುಲೆನ್ಸ್ ಸೇವೆ ಆರಂಭಿಸುವ ಚಿಂತನೆ ಇದೆ ಎಂದು ತಿಳಿಸಿದರು.
ಅವರಿಗೆ ಯಾರಿಗೊಬ್ಬರ ಮನಸ್ಸು ಸಂಭವಿಸಿದರೆ ಅವ್ರಿಗೆ 10,000 ರೂಪಾಯಿ ಕೊಡುವಂಥ ಇದು ಸಮೇತ ನಾವು ಇದರಲ್ಲಿ ಕೈಗೊಂಡಿದ್ದೇವೆ. ಅದರಲ್ಲಿ ಯಾರಿಗಾದರೂ ಒಂದು ವೇಳೆ ಹುಷಾರಿಲ್ಲದಾದರೆ ಅಂತ ನಾವು ಚರ್ಚೆ ಮಾಡಿ ಅವರಿಗೂ ಕೊಡುವಂಥ ವ್ಯವಸ್ಥೆ ನಾವು ಮಾಡಿದ್ದೇವೆ. ಇದೆಲ್ಲ ಮಾಡಬೇಕಾದ್ರೆ ನಮಗೆ ಫಂಡ್ ಬೇಕಾಗುತ್ತೆ. ಅದರಿಂದ ಈ ಸಂಘದಿಂದ ನಮ್ಮದೇ ಆದಂಥ ಒಂದು ವರ್ತಕರ ಭವನ ಮಾಡಬೇಕು ಅಂತ ಹೇಳಿ ಇಟ್ಕೊಂಡಿದ್ದೇವೆ. ನಮ್ಮದೇ ಆಫೀಸ್, ನಮ್ಮದೇ ಇದು. ಅದಕ್ಕೆ ನಾವು ಜಾಗ ಗುರುತಿಸಿದ್ದೇವೆ. ಅದು ಮುಂದಿನ ದಿನಗಳಲ್ಲಿ ನೋಡಬೇಕು. ನಮ್ಮ MLA ಹತ್ರ ಮಾತಾಡಿ ಅದಕ್ಕೆ ಬೇಕಾದಂಥ ಜಾಗನೂ ಇದು ಮಾಡ್ಕೊಳ್ಬೇಕು. ಅದಕ್ಕೆ ಇದೆಲ್ಲ ಮಾಡಬೇಕಾದ್ರೂ ನಮಗೆ ವರ್ತಕ ಆಂಬುಲೆನ್ಸ್ ರಿಪೇರಿ ಇರುತ್ತೆ, ಏನಾದರೂ ಒಂದು ತೊಂದರೆಗಳಿರುತ್ತೆ. ಹಾಗಾಗಿ ನಮ್ಮದೇ ವರ್ತಕರದೇ ಆದಂಥ ಆ್ಯಂಬುಲೆನ್ಸ್ ಮಾಡಿ ಮುಂದಿನ ದಿನಗಳಲ್ಲಿ ಅದು ಮಾಡೋಣ ಅಂತ ಬಂದಿದೆ. ಅದು ಭಾಳಷ್ಟು ಜನಗಳಿಗೆ ಉಪಯೋಗ ಆಗುವಂಥದ್ದು. ಎಮರ್ಜೆನ್ಸಿ ಈಗಂತೂ ಎಲ್ಲರಿಗಂದರೆ ಜಾಸ್ತಿ ಎಮರ್ಜೆನ್ಸಿ, ಹಾರ್ಟ್ ಅಟ್ಯಾಕ್ ಎಮರ್ಜೆನ್ಸಿ ಹೋಗ್ಬೇಕಂತ ಪರಿಸ್ಥಿತಿ, ಎಲ್ಲೂ ಆ್ಯಂಬುಲೆನ್ಸ್ ಸಿಗಲ್ಲ. ನಮ್ಮದೇ ಆದ ಆ್ಯಂಬುಲೆನ್ಸ್ ಇದ್ದರೆ ನಾವು ಆದಷ್ಟು ಬೇಗ ಕರ್ಕೊಂಡು ಹೋಗುವಂಥದ್ದು. ಇಷ್ಟೊಂದು ನಾವು ನಮ್ಮ ವರ್ತಕರ ಸಂಘದಿಂದ ನಾವು ಇಟ್ಟುಕೊಂಡಿದ್ದೇವೆ. ಇದಕ್ಕೆಲ್ಲದಕ್ಕೂ ನಿಮ್ಮ ಸಹಕಾರ ಇದ್ದರೆ ಮಾತ್ರ ನಾವು ಯಾವುದೇ ರೀತಿ ಒಳ್ಳೆ ರೀತಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಆಗುತ್ತೆ ಅಂತ ಅನ್ನೋದು ನಮ್ಮ ಅಭಿಪ್ರಾಯ. ಹಾಗಾಗಿ ಎಲ್ಲರೂ ಯಾವುದೇ ಚಾಚು ತಪ್ಪದೆ.
ಇದೇ ಸಂದರ್ಭ ಹಿರಿಯ ವರ್ತಕರಾದ C Abdulla, Gangadhar, CK Moidu, KK Abdul Khader, Palani, Sadashiva Nair ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ನಿರ್ದೇಶಕಿ ಬಿಆರ್ ಸವಿತಾ ರೈ ಪ್ರತಿಜ್ಞಾ ವಿಧಿ ಬೋಧಿಸಿದರು. ಕಾರ್ಯಕ್ರಮದಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಎಎಚ್ ಸಮೀರ್, ಉಪಾಧ್ಯಕ್ಷರಾದ ಟಿಜಿ ವಿಜೇಶ್, ಆರ್ ಮೈಕಲ್, ಖಜಾಂಚಿ ಅಬೂಬಕರ್, ಸಲಹೆಗಾರ ಪುತ್ತಂ ಪ್ರದೀಪ್, ಕಾರ್ಯದರ್ಶಿ ಎಚ್ಡಿ ಅಯ್ಯಪ್ಪ ಸೇರಿದಂತೆ ನಿರ್ದೇಶಕರು ಉಪಸ್ಥಿತರಿದ್ದರು.